ನಿಮ್ಮ ಮೊದಲ ಪ್ರಶ್ನೆ, 2000 ರೂಪಾಯಿ ಒಂದು ನೋಟನ್ನು ಮಾಡಲು ಎಷ್ಟು ವೆಚ್ಚವಾಗುತ್ತದೆ? ಆಪ್ಷನ್ಸ್: ಎ 4 ರೂಪಾಯಿ, ಬಿ 100 ರೂಪಾಯಿ, ಸಿ 10 ರೂಪಾಯಿ ಮತ್ತು ಡಿ 500 ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಎ 4 ರೂಪಾಯಿ. 2000 ರೂಪಾಯಿಯ ಒಂದು ನೋಟನ್ನು ತಯಾರು ಮಾಡಲು ಕೇವಲ 4 ರೂಪಾಯಿ ವೆಚ್ಚವಾಗುತ್ತದೆ. ಪ್ರಶ್ನೆ 2, ಯಾವ ರಕ್ತದ ಗುಂಪಿನ ಜನರು ಹೆಚ್ಚು ಬುದ್ಧಿವಂತರು ಎಂದು ಅಂದಾಜಿಸಲಾಗಿದೆ? ಆಪ್ಷನ್ಸ್: ಎ ಎ ಗುಂಪು, ಬಿ ಓ ಗುಂಪು, ಸಿ ಎ ಬಿ ಗುಂಪು ಮತ್ತು ಡಿ ಬಿ+ ಗುಂಪು. ಸರಿಯಾದ ಉತ್ತರ ಆಪ್ಷನ್ ಡಿ ಬಿ ಪಾಸಿಟಿವ್ ಗುಂಪು. ಬಿ ಪಾಸಿಟಿವ್ ರಕ್ತದ ಗುಂಪಿನ ಜನರು ಹೆಚ್ಚು ಬುದ್ಧಿವಂತರು ಎಂದು ಅಂದಾಜಿಸಲಾಗಿದೆ. ಪ್ರಶ್ನೆ 3, ಯಾವ ಪ್ರಾಣಿಯು ಒಂದೇ ಬಾರಿಗೆ 1000 ಲೀಟರ್ ನೀರನ್ನು ಕುಡಿಯಬಹುದು? ಆಪ್ಷನ್ಸ್: ಎ ಆನೆ, ಬಿ ಒಂಟೆ, ಸಿ ತಿಮಿಂಗಲ ಮತ್ತು ಡಿ ಮೊಸಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಒಂಟೆ. ಒಂಟೆಯು ತಾನು ಒಂದೇ ಬಾರಿಗೆ 1000 ಲೀಟರ್ನಷ್ಟು ನೀರು ಕುಡಿಯಬಹುದು ಎಂದು ಹೇಳಲಾಗಿದೆ. ಪ್ರಶ್ನೆ 4, 5 ರೂಪಾಯಿ ನೋಟು ಯಾವ ಇಸವಿಯಲ್ಲಿ ನಿಷೇಧ ಮಾಡಲಾಯಿತು? ಆಪ್ಷನ್ಸ್: ಎ 2000ದ ಇಸ್ವಿ, ಬಿ 2013ನೇ ಇಸ್ವಿ, ಸಿ 2009ನೇ ಇಸ್ವಿ ಮತ್ತು ಡಿ 2020ನೇ ಇಸ್ವಿಯಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ 2009ನೇ ಇಸ್ವಿಯಲ್ಲಿ. 5 ರೂಪಾಯಿಯ ನೋಟನ್ನು 2009ನೇ ಇಸವಿಯಲ್ಲಿ ರದ್ದುಗೊಳಿಸಲಾಯಿತು ಅಥವಾ ನಿಷೇಧ ಮಾಡಲಾಯಿತು. ಪ್ರಶ್ನೆ 5, ಪ್ರೇಮ್ ಮಂದಿರವು ಭಾರತದ ಯಾವ ನಗರದಲ್ಲಿದೆ? ಆಪ್ಷನ್ಸ್: ಎ ಮಥುರಾ, ಬಿ ಆಗ್ರಾ, ಸಿ ಒರಿಸ್ಸಾ ಮತ್ತು ಡಿ ಹೈದರಾಬಾದ್. ಸರಿಯಾದ ಉತ್ತರ ಆಪ್ಷನ್ ಎ ಮಥುರಾ. ಪ್ರೇಮ್ ಮಂದಿರವು ಭಾರತದ ಮಥುರಾ ನಗರದಲ್ಲಿದೆ. ಪ್ರಶ್ನೆ 6, ಯಾವ ಪ್ರಾಣಿಯ ಹೃದಯವು ನಿಮಿಷದಲ್ಲಿ ಕೇವಲ 9 ಬಾರಿ ಮಾತ್ರ ಬಡಿಯುತ್ತದೆ? ಆಪ್ಷನ್ಸ್: ಎ ಸಿಂಹ, ಬಿ ನೀಲಿ ತಿಮಿಂಗಲ, ಸಿ ಆಮೆ ಮತ್ತು ಡಿ ನಾಯಿ.
ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ ತಿಮಿಂಗಲ. ನೀಲಿ ತಿಮಿಂಗಲ ಹೃದಯವು ನಿಮಿಷದಲ್ಲಿ ಕೇವಲ 9 ಬಾರಿ ಮಾತ್ರ ಬಡಿದುಕೊಳ್ಳುತ್ತದೆ. ಪ್ರಶ್ನೆ 7: ಲಕ್ಷದ್ವೀಪದಲ್ಲಿ ಎಷ್ಟು ದ್ವೀಪಗಳಿವೆ? ಆಪ್ಷನ್ಸ್: ಎ 1 ಲಕ್ಷ ದ್ವೀಪಗಳು, ಬಿ 10,000 ದ್ವೀಪಗಳು, ಸಿ 36 ದ್ವೀಪಗಳು ಮತ್ತು ಡಿ 10 ದ್ವೀಪಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 36 ದ್ವೀಪಗಳು. ಲಕ್ಷದ್ವೀಪದಲ್ಲಿ ಕೇವಲ 36 ದ್ವೀಪಗಳು ಸದ್ಯ ಅಸ್ತಿತ್ವದಲ್ಲಿದೆ. ಪ್ರಶ್ನೆ 8: ಹೃದಯ ತೊಂದರೆ ಇರುವವರು ಯಾವ ಹಣ್ಣು ತಿನ್ನಲೇಬಾರದು? ಆಪ್ಷನ್ಸ್: ಎ ಕಿತ್ತಳೆ, ಬಿ ದಾಳಿಂಬೆ, ಸಿ ಸೇಬು ಮತ್ತು ಡಿ ಪಪ್ಪಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಪಪ್ಪಾಯ. ಹೃದಯದ ತೊಂದರೆ ಇರುವವರು ಪಪ್ಪಾಯಿ ಹಣ್ಣನ್ನು ತಿನ್ನಲಬಾರದು. ಪ್ರಶ್ನೆ 9: ಬೆಕ್ಕಿನ ಜೀವಿತಾವಧಿ ಎಷ್ಟು ವರ್ಷಗಳು? ಆಪ್ಷನ್ಸ್: ಎ 10 ವರ್ಷಗಳು, ಬಿ 5 ವರ್ಷಗಳು, ಸಿ 20 ವರ್ಷಗಳು ಮತ್ತು ಡಿ 15 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 15 ವರ್ಷಗಳು. ಬೆಕ್ಕಿನ ಜೀವಿತಾವಧಿ ಕೇವಲ 15 ವರ್ಷಗಳಷ್ಟು ಮಾತ್ರ ಆಗಿರುತ್ತದೆ. ಪ್ರಶ್ನೆ 10: ರಾವಣನಿಗೆ ಎಷ್ಟು ಮಕ್ಕಳಿದ್ದರು? ಆಪ್ಷನ್ಸ್: ಎ 2 ಮಕ್ಕಳು, ಬಿ 10 ಮಕ್ಕಳು, ಸಿ 7 ಮಕ್ಕಳು ಮತ್ತು ಡಿ 25 ಮಕ್ಕಳು. ಸರಿಯಾದ ಉತ್ತರ ಆಪ್ಷನ್ ಸಿ 7 ಮಕ್ಕಳು. ರಾವಣನಿಗೆ 7 ಮಕ್ಕಳಿದ್ದರು.